ಪೊಲೀಸರಿಂದ ನಿರಂತರವಾಗಿ ಶೋಧ ಕಾರ್ಯ ನಡೀತಾ ಇದೆ. ಆದ್ರೆ ಇನ್ನೂ ಕೂಡ ಆತ ಯಾರು ಏನು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಕ್ಕಿಲ್ಲ. ಪಕ್ಕಾ ಪ್ಲಾನ್ ಮಾಡಿಕೊಂಡು ಕೃತ್ಯ ಎಸಗಿದ್ದಾನೆ ಅನ್ನೋದು ಮಾತ್ರ ಈಗ ಬಹಳ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ. ಮೊಬೈಲ್ ಬಳಸಿರುವಂತೆಯೂ ಕೂಡ ಆರೋಪಿ ನಾಟಕ. ಬಿಲ್ ಕೊಡುವಾಗ ಮೊಬೈಲ್ ಇಟ್ಟಿದ್ದಂಥ ಆರೋಪಿ ಕೆಫೆಯಲ್ಲಿ ಟೇಬಲ್ ಮೇಲೆ ಈತ ಮೊಬೈಲ್ ಅನ್ನ ಇಟ್ಟಿದ್ದ. ಆದ್ರೆ ಆ ಮೊಬೈಲ್ ಬಳಕೆಯಲ್ಲಿತ್ತ ಅಥವಾ ಯಾವುದಾದ್ರೂ ಡಮ್ಮಿ ಮೊಬೈಲ ಅನ್ನೋದು ಕೂಡ ಈಗ ಪ್ರಶ್ನೆ. ಪೊಲೀಸರ ದಿಕ್ಕು ತಪ್ಪಿಸೋದಕ್ಕೆ ಆರೋಪಿ ಏನಾದರೂ ನಾಟಕ ಮಾಡಿದ್ನ, ತನ್ನ ಬಳಿ ಮೊಬೈಲ್ ಇದೆ ಅನ್ನೋದನ್ನ ತೋರಿಸೋದಕ್ಕೆ ಆತ ನಾಟಕ ಮಾಡಿದ್ದ ಅನ್ನೋದು. ಮೊಬೈಲ್ ರಿಜಿಸ್ಟರ್ ಆಗಬೇಕು ಅಂದ್ರೆ ಗೊತ್ತಾಗಬೇಕು ಮೊಬೈಲ್ ಯೂಸ್ ಮಾಡ್ತಿದ್ದಾನೆ ಅಂತ. ಸೊ ಹಾಗಾಗಿ ಆ ಬಾಂಬರ್ ಏನಾದರೂ ಅಂತ ಪ್ರಯತ್ನವನ್ನ ಮಾಡಿದ್ನ, ಪೊಲೀಸರ ದಿಕ್ಕು ತಪ್ಪಿಸೋದಕ್ಕೆ ಅಂತ ಒಂದು ಪ್ರಯತ್ನವನ್ನ ಮಾಡಿರ್ಬೋದಾ ಅಂತ. ಸೊ ಕೆಫೆಯಲ್ಲಿ ಬರಬೇಕಾದ್ರೆ ಆತ ಒಂದು ಮೊಬೈಲನ್ನು ಹಿಡ್ಕೊಂಡಿದ್ದ. ಆದರೆ ಆ ಮೊಬೈಲ್ ನಿಜಕ್ಕೂ ವರ್ಕ್ ಆಗುವಂಥ ಮೊಬೈಲ ಅಥವಾ ಏನಾದರೂ ಒಂದು ಡೆಮೋ ಮೊಬೈಲನ್ನು ಹಿಡ್ಕೊಂಡು ಬಂದಿದ್ನ ಏನು ಅಂತ. ಸೊ ಇನ್ನೂ ಕೂಡ ಆತನ ಪತ್ತೆ ಆಗಿಲ್ಲ, ಯಾರು ಏನು ಬಂದ ನಂತರ ಎಲ್ಲಿಗೆ ಹೋದಾಯ್ತಾ. ಯಾಕೆಂದರೆ ಸಿ ಸಿ ಟಿ ವಿಗಳು ಸಾಧಾರಣವಾಗಿ ಈ ಭಾಗದಲ್ಲಿ
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ಭಾಗದಲ್ಲೂ ಬಹಳ ಆಕ್ಟಿವ್ ಆಗಿದೆ. ಸೊ ರಾಮೇಶ್ವರಂ ಕೆಫೆ ಬಳಿಯಿಂದ ಈಗ ನಮ್ಮ ಪ್ರತಿನಿಧಿ ರಾಚಪ್ಪ ನೇರ ಸಂಪರ್ಕದಲ್ಲಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ರಾಚಪ್ಪ, ಈಗ ನಾವಿಲ್ಲಿ ಕೆಲವೊಂದು ಸೂಕ್ಷ್ಮ ವಿಚಾರಗಳನ್ನ ಗಮನಿಸೋದಾದ್ರೆ ಕೆಲವೊಂದಷ್ಟು ಕಡೆ ಆತ ಮಿಸ್ಲೀಡ್ ಮಾಡುವಂತಹ ಪ್ರಯತ್ನಗಳನ್ನ ಮಾಡಿರ್ಬೋದು ಅಂತ ನಿನ್ನೆ ಕೂಡ ನಾವು ಒಂದಷ್ಟು ಅನುಮಾನವನ್ನ ವ್ಯಕ್ತಪಡಿಸಿದ್ವಿ. ಆದ್ರೆ ಈಗ ಈ ಮೊಬೈಲ್ ವಿಚಾರ, ಆತ ಮೊಬೈಲ್ ರಿಜಿಸ್ಟರ್ ಆಗಬೇಕು ಅನ್ನೋ ಪ್ರಯತ್ನ ಸಿ ಸಿ ಟಿವಿಯಲ್ಲಿ ಕ್ಯಾಪ್ಚರ್ ಆದ್ರೂ ಕೂಡ ಈ ಮೊಬೈಲ್ ತನ್ನ ಬಳಿ ಇರೋದನ್ನ ರಿಜಿಸ್ಟರ್ ಮಾಡಿಸ್ಬೇಕು ಅನ್ನೋ ಪ್ರಯತ್ನ ಪಟ್ಟಿದ್ದಾನೆ ಅಂತ ಅನಿಸ್ತಾ ಇದೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಕ್ಷಣಕ್ಕೆ ಏನೇನು ಅಪ್ಡೇಟ್ ಇದೆ ಕೇಸ್ನಲ್ಲಿ ರಾಚಪ್ಪ?
ಅವಿನಾಶ್, ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಂಕಿತ ಬಾಂಬರ್ ಏನಿದ್ದಾನೆ ಆತ ತುಂಬಾನೇ ಪ್ಲಾನ್ ಮಾಡಿಕೊಂಡು ಕೆಫೆಗೆ ಬಂದಿದ್ದಾನೆ ಅನ್ನೋದು ಸದ್ಯಕ್ಕೆ ಸ್ಪಷ್ಟ ಆಗ್ತಾ ಇರುವಂತದ್ದು. ಅಂದ್ರೆ ಆತ ಮೊಬೈಲ್ ಅನ್ನ ಯೂಸ್ ಮಾಡುವಂತ ರೀತಿಯಲ್ಲಿ ಅದನ್ನ ರಿಜಿಸ್ಟರ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಕಡೆಗಳಲ್ಲೂ ಕೂಡ ಮೊಬೈಲ್ ಬಳಸುವಂತೆ ನಾಟಕವನ್ನ ಮಾಡಿದ್ದಾನೆ. ಅಂದ್ರೆ ಮಾತಾಡುವಂಥದ್ದಾಗಿರ್ಬೋದು, ಅದ್ರ ಜೊತೆಗೆ ಬಿಲ್ಲನ್ನ ತೆಗೆದುಕೊಳ್ಳುವಂತ ಸಂದರ್ಭದಲ್ಲಿ ಟೇಬಲ್ ಮೇಲೆ ಮೊಬೈಲ್ ಇಡುವಂಥದ್ದಾಗಿರ್ಬೋದು, ಅದ್ರ ಜೊತೆಗೆ ರವೆ ಇಡ್ಲಿ ನಾವು ತಗೊಂಡು ಅದನ್ನ ತಿನ್ನುವಂತ ಸಂದರ್ಭದಲ್ಲಿ ಮೊಬೈಲ್ ಅನ್ನ ಪಕ್ಕದಲ್ಲಿ ಇಡುವಂತಾಗಿರ್ಬೋದು. ಈ ರೀತಿಯಾಗಿ ಅಂದ್ರೆ ಉದ್ದೇಶಪೂರ್ವಕವಾಗಿ ಏನನ್ನಾದ್ರೂ ತೋರಿಸ್ಬೇಕು ಅಂದಾಗ ಯಾವ ರೀತಿಯಾಗಿ ಡ್ರಾಮಾವನ್ನ ನಾಟಕವನ್ನ ಆಡ್ತಾರೆ ಅದೆಲ್ಲವನ್ನು ಕೂಡ ಆತ ಮಾಡಿದ್ದ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿರುವಂಥದ್ದು. ಯಾವಾಗ ಈ ಎಲ್ಲಾ ದೃಶ್ಯವನ್ನ ಪೊಲೀಸರು ನೋಡ್ತಾರೆ, ಈ ಸಂದರ್ಭದಲ್ಲಿ ಆತ ಮೊಬೈಲ್ ಬಳಕೆ ಮಾಡಿರುವಂತಹ ಸಾಧ್ಯತೆ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ಲೊಕೇಶನ್ ಅಲ್ಲಿ ಇದ್ದಂತ ಒಂದಿಷ್ಟು ಟವರ್ ಡಂಪ್ ಅನ್ನ ಹಾಕಿ ನೋಡಿದಂತ ಸಂದರ್ಭದಲ್ಲೂ ಕೂಡ ಸುಮಾರು ಐನೂರು ಜನರ ಒಂದು ಮೊಬೈಲ್ ನಂಬರ್ ಇಲ್ಲಿ ಇರುವಂತದ್ದು ಕೂಡ ಗೊತ್ತಾಗತ್ತೆ. ಆ ಎಲ್ಲಾ ನಂಬರ್ ಅನ್ನು ಕೂಡ ರೀಚ್ ಮಾಡುವಂತ ಕೆಲಸವನ್ನ ಈಗಾಗಲೇ ಪೊಲೀಸರು ಮಾಡಿರುವಂತದ್ದು. ಆದ್ರೆ ಅದಾಗಿಯೂ ಕೂಡ ಆರೋಪಿ ಯಾವ ಒಂದು ಮೊಬೈಲ್ ಅನ್ನ ಬಳಸ್ತಿದ್ದ ಅನ್ನೋದ್ರ ಸಣ್ಣ ಸುಳಿವು ಕೂಡ ಈ ಭಾಗದಲ್ಲಿ ಸಿಗ್ತಾ ಇಲ್ಲ. ಹಾಗಾಗಿ ಆತ ಏನಾದ್ರೂ ಡಮ್ಮಿ ಮೊಬೈಲ್ ಅನ್ನ ಯೂಸ್ ಮಾಡಿ ಮೊಬೈಲ್ ಆದಂತ ವಸ್ತುವನ್ನ ಯೂಸ್ ಮಾಡಿ ಮೊಬೈಲ್ ಯೂಸ್ ಮಾಡ್ತಿದ್ದೀನಿ ಅನ್ನೋದನ್ನ ರಿಜಿಸ್ಟರ್ ಮಾಡೋದಕ್ಕೆ ಈ ರೀತಿಯಾಗಿ ಪ್ರಯತ್ನವನ್ನ ಪಟ್ಟಿದ್ದಾನೆ ಅನ್ನುವಂಥದ್ದು ಸದ್ಯಕ್ಕೆ ಪೊಲೀಸ್ ಮೂಲಗಳಿಂದ ಸಿಗ್ತಿರುವಂತಹ ಮಾಹಿತಿ. ಅದು ಒಂದು ಕಡೆ ಆದ್ರೆ ಆತ ಸಿ ಸಿ ಟಿವಿ ಎಲ್ಲೆಲ್ಲಿ ಇದೆ ಆ ಭಾಗವನ್ನ ತಪ್ಪಿಸಿ ಹೋಗಿರುವಂತದ್ದು. ಅಂದ್ರೆ ಏನು ರಾಮೇಶ್ವರಂ ಕೆಫೆಯಿಂದ ಸುಮಾರು ನೂರು ಮೀಟರ್ ದೂರದವರೆಗೂ ಕೂಡ ಇರುವಂತಹ ಒಂದು ಸಿ ಸಿ ಟಿವಿ ದೃಶ್ಯ ಬಿಟ್ರೆ ಉಳಿದೆಲ್ಲ ಯಾವ ಸಿ ಸಿ ಟಿವಿಯಲ್ಲೂ ಕೂಡ ಆತ ಕ್ಯಾಪ್ಚರ್ ಆಗಿಲ್ಲ. ಹಾಗಾಗಿ ಇಲ್ಲಿಂದ ನಡ್ಕೊಂಡು ಹೋಗಿ ಅದಾದ ನಂತರದಲ್ಲಿ ಯಾವ್ದಾದ್ರು ವೆಹಿಕಲ್ ಮೂಲಕ ಆತ ತೆರಳಿರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಒಂದು ಪಕ್ಕಾ ಪ್ಲಾನ್ ಮಾಡಿ.
ರಾಜಪ್ಪ, ಹಾಗೆ ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀಡ್ತಾ.